Hello everyone, welcome to HavYaVlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಪೋಸ್ಟ್ ಪಾರ್ಟಮ್ ಬಗ್ಗೆ. ಯಾಕೆ ನಾವು ಪೋಸ್ಟ್ ಪಾರ್ಟಮ್ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಿದ್ದೀನಿ ಅಂತ ನಿಮಗೆ ಮುಂದೆ ತಿಳಿಸ್ತೀನಿ. ವಿತೌಟ್ ಮಚ್ ಡಿಲೇ ನಾವು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಪೋಸ್ಟ್ ಪಾರ್ಟಮ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಬಂದು ನಾನು ಆಲ್ರೆಡಿ ಹೇಳ್ದಾಗೆ post partum. So post partum ಅಂತ ಅಂದರೆ ನಮ್ಮ ಡೆಲಿವರಿ ಆದ ನಂತರದ ದಿನಗಳನ್ನ ನಾವು ಪೋಸ್ಟ್ ಪಾರ್ಟಮ್ ಅಂತ ಹೇಳಿ ಕರಿತೀವಿ. ನನ್ನ ಪ್ರಕಾರ ನಾವು pregnancy almost nine months journey ಏನಿದೆಯೋ ಅಷ್ಟು ಇಂಪಾರ್ಟೆನ್ಸ್ ನಾವು ಎಷ್ಟು ಪ್ರೆಗ್ನೆನ್ಸಿಗೆ ಕೊಟ್ಟಿರ್ತೀವೋ ಅದಕ್ಕಿಂತ ನೂರರಷ್ಟು ಇಂಪಾರ್ಟೆನ್ಸ್ ನಾವು ಪೋಸ್ಟ್ ಪಾರ್ಟಮ್ಗೆ ಕೊಡಬೇಕಾಗಿರುತ್ತೆ. ಯಾಕೆ ಅಂದರೆ ಒಬ್ಬ ತಾಯಿ ಯಾರೇ ಆಗಿರಲಿ, ಹೊಸದಾಗಿ ಫಸ್ಟ್ ಮಗು ಜನನ ಆಗ್ತಾ ಇದೆ, ಫಸ್ಟ್ ಮಗು ಆಗ್ತಾ ಇದೆ ಅಂತ ಹೇಳಿದ್ರೆ ತುಂಬಾ ಎಕ್ಸೈಟ್ಮೆಂಟ್ ಇರುತ್ತೆ. ಪ್ರೆಗ್ನೆನ್ಸಿಯಲ್ಲಿ ನಾವು ತುಂಬಾ ಕೇರ್ ತಗೊಂಡಿರ್ತೀವಿ. ಇನ್ನೊಂದು ಪ್ರೆಗ್ನೆನ್ಸಿಯಲ್ಲಿ ಆಲ್ಮೋಸ್ಟ್ ನಾವು ನೈನ್ ಮಂತ್ಸು ನಮ್ಗೆ ಹೇಗೆ ಇಷ್ಟ ಬರುತ್ತೋ ಆ ಥರ ಇರ್ತೀವಿ. ಪ್ರೆಗ್ನೆನ್ಸಿಯಲ್ಲಿ ನಮ್ಗೆ ಏನು ಇಷ್ಟ ಬರುತ್ತೋ ಆ ಥರ ಊಟ ಮಾಡ್ತೀವಿ, ಎಲ್ಲಿಗೆ ಇಷ್ಟ ಬರುತ್ತೋ ಅಲ್ಲಿಗೆ ಹೋಗ್ತೀವಿ. ಏನೂ ಕಾಂಪ್ಲಿಕೇಶನ್ಸ್ ಇಲ್ಲ ಅಂದರೆ ತುಂಬಾ ಆ ನೈನ್ ಮಂತ್ಸ್ನ ಎಂಜಾಯ್ ಮಾಡ್ತೀವಿ. ಎಲ್ಲರೂ ಅಷ್ಟೇ, ನಮ್ಮ ಸುತ್ತಮುತ್ತ ಇರೋರು ನಿನ್ಗೇನು ಇಷ್ಟ, ನಿನ್ಗೇನು ಬೇಕು, ನೀನು ಅದನ್ನು ತಿನ್ನು, ನೀನು ಇದು ತಿನ್ನು, ಇದು ತೊಗೊಂಬರ್ತೀನಿ, ಅದು ತೊಗೊಂಬರ್ತೀನಿ ಅಂತ ತುಂಬಾ ಕೇರ್ ಮಾಡ್ತಾರೆ. ಅದು ಒಂಥರ ಕೇರ್. ಪ್ರೆಗ್ನೆನ್ಸಿಯಲ್ಲಿ ಆ ಥರ ಕೇರ್ it is common. ಮಗು ಆಗ್ತಾ ಇದೆ ಅಂತ ಗೊತ್ತಾಗಿದ ತಕ್ಷಣ ತುಂಬಾ ಖುಷಿಯಾಗಿರ್ತೀವಿ, ತುಂಬಾ ಆ ಒಂದು ಪ್ಯಾರೆಂಟ್ಹುಡ್ನ ಎಂಜಾಯ್ ಮಾಡೋಕ್ಕೆ ನಾವು ತುಂಬಾ ಕಾಯ್ತಾ ಇರ್ತೀವಿ. ಸೊ ಆಲ್ಮೋಸ್ಟ್ ನಾವು ನೈನ್ ಮಂತ್ಸ್ ಹತ್ರ ಬರ್ತಾ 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 ನಮ್ಗೆ ಏನು ಅನಿಸುತ್ತೆ ಅಂದರೆ, ಮಗು ಯಾವಾಗ ಯಾವಾಗ ಜನನ ಆಗುತ್ತೋ, ಮಗು ಯಾವಾಗ ಹುಟ್ಟುತ್ತೋ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ. ನಾವು ಪ್ರೆಗ್ನೆನ್ಸಿನ ಅಷ್ಟು ಎಂಜಾಯ್ ಮಾಡಿರ್ತೀವಿ, ಯಾವುದೇ ಹೊಸದಾಗಿ ತಾಯಿ ಆಗ್ತಾ ಇರೋ ಯಾವುದೇ ಹೆಣ್ಮಗುನೂ ಅಷ್ಟೇ. ಬಟ್ ಒಂದು ನಾವು ಅರ್ಥ ಮಾಡ್ಕೋಬೇಕು, ನಾವು ಏನಕ್ಕೆ ಪ್ರಿಪೇರ್ ಆಗಿರಲ್ಲ ಆ ಲೈಫ್ ಅಂದರೆ, ಪೋಸ್ಟ್ ಪಾರ್ಟಮ್ಗೆ ನಾವು ಪ್ರೆಗ್ನೆನ್ಸಿ ಆಗಿ ಮಗು ಹುಟ್ಟಿದ ಆದಮೇಲೆ ಬರೋ ಅಂತಹ ಲೈಫ್ಗೆ ಯಾರೂ ಪ್ರಿಪೇರ್ ಆಗಿರಲ್ಲ. ಬಟ್ ಪ್ರೆಗ್ನೆನ್ಸಿಗೆ ಖಂಡಿತ ನಾವು ಪ್ರಿಪೇರ್ ಆಗಿರ್ತೀವಿ. ಮುಂಚೆನೆ ಮದುವೆ ಆಯಿತು ಅಥವಾ ನಾವು ಮಗುಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂದಿದ ತಕ್ಷಣ ನಮ್ಮ ಮೈಂಡಲ್ಲಿ ಕೆಲವೊಂದು ಕನಸುಗಳಿರುತ್ತೆ. ಈ ಥರ ಇರುತ್ತೆ ಪ್ರೆಗ್ನೆನ್ಸಿ, ಬೇಬಿ ಬಮ್ನ ಎಕ್ಸ್ ಎಕ್ಸ್ಪ್ಲೋರ್ ಮಾಡಬೇಕು, ಮತ್ತು ಸುತ್ತಾಡಬೇಕು, ನಾನು ಅಲ್ಲಿ ಹೋಗಬೇಕು, ನಾನು ಇಲ್ಲಿ ಹೋಗಬೇಕು, ಕ್ರೇವಿಂಗ್ಸ್ ಜಾಸ್ತಿ ಇರುತ್ತೆ, ನಾನು ಅದು ತಿನ್ನಬೇಕು, ನಾನು ಇದು ತಿನ್ನಬೇಕು, ಫೋಟೋಶೂಟ್ ಮಾಡಿಸ್ಕೋಬೇಕು, ಈ ಥರ ಕೆಲವೊಂದು ತುಂಬ ಕನಸುಗಳು, ಆಸೆಗಳಿರುತ್ತೆ. ಅದೆಲ್ಲ ನಾವು ಪ್ರೆಗ್ನೆನ್ಸಿಯಲ್ಲಿ ಈಡೇರಿಸ್ಕೋತೀವಿ. ಬಟ್ ಯಾವುದೇ ಹೆಣ್ಮಗು ಆಗಿರಲಿ, ಯಾವುದೇ ತಾಯಿ ಆಗ್ತಾ ಇರೋರಾಗಿರಲಿ, ಈ ಪೋಸ್ಟ್ ಪಾರ್ಟಮ್ ಅಥವಾ ಡೆಲಿವರಿ ಆದಮೇಲೆ ಬರೋ ಅಂತಹ ದಿನಗಳ ಬಗ್ಗೆ ಯಾರೂ ಯೋಚನೆ ಮಾಡಿರಲ್ಲ. ನಾನು ಅಷ್ಟೇ, ಯಾರೂ ಪ್ರಿಪೇರ್ ಆಗಿರಲ್ಲ. ಯೂಶ್ವಲಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ.
ಪ್ರೆಗ್ನೆಂಟ್ ಆದ್ವಾ ಮಗು ಆಗುತ್ತೆ, ಮಗು ಆಗುತ್ತೆ, ಯಾವಾಗ ಆಗುತ್ತೋ, ಏನು ಮಗು ಆಗುತ್ತೋ, ಆ ಥರ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತೀವಿ ಹೊರತು ಮಗು ಆದಮೇಲಿನ ದಿನಗಳು ಹೇಗಿರುತ್ತೆ ಅನ್ನೋದಕ್ಕೆ ನಾವು ಯಾರೂ ಪ್ರಿಪೇರ್ ಆಗಿರಲ್ಲ. ಅದಕ್ಕೆ ನಾನು ಹೇಳಿದ್ದು, ಪ್ರೆಗ್ನೆನ್ಸಿಗಿಂತ ನಾವು ಪೋಸ್ಟ್ ಪಾರ್ಟಮ್ಗೆ ತುಂಬಾ ಇಂಪಾರ್ಟೆಂಟ್ ಕೊಡಬೇಕು, ತುಂಬ ಕೇರ್ ತಗೋಬೇಕಾಗಿರುತ್ತೆ ಅಂತ. ಯಾಕೆ ಪೋಸ್ಟ್ ಪಾರ್ಟಮ್ ಬಗ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಹೇಳಿದ್ರೆ, ನಾವು ನೋಡ್ಬೋದು ಕೆಲವೊಂದು ಎಕ್ಸಾಂಪಲ್ಸ್ ಎಷ್ಟೊಂದು ನಮ್ಮ ದಿನನಿತ್ಯ ಜೀವನದಲ್ಲಿ ನಮ್ಮ ಸುತ್ತಮುತ್ತಲವ್ರಿಗೆ ಆಗ್ಬೋದು. ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅನ್ನೋದು it is very common. Delivery ಆದಮೇಲೆ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ತುಂಬಾ ಕಾಮನ್ ಆಗಿರುತ್ತೆ. ಸೊ ಲೈಫ್ ತುಂಬಾ ಕಂಪ್ಲೀಟ್ ಆಗಿ ಚೇಂಜ್ ಆಗಿರುತ್ತೆ. ಇದೊಂದು ಟ್ರಾನ್ಸಿಷನ್ ಅಂತಾನೆ ಹೇಳ್ಬೋದು. ಇದಕ್ಕೆ ನಾವು ಪ್ರಿಪೇರ್ ಆಗದೆ ಇರೋ ಕಾರಣ ಸಡನ್ ಆಗಿ ನಮಗೆ ಏನಾದರೂ ಒಂದು ಆದಾಗ ನಾವು ಅದನ್ನು ತುಂಬ ಮನ್ಸು ಕಚ್ಕೊಬಿಡ್ತೀವಿ. ಪ್ಲಸ್ ಇನ್ನೊಂದು ನಮಗೆ ಮೇಯ್ನ್ ಆಗಿ ಡೆಲಿವರಿ ಆದಮೇಲೆ ಏನಾಗಿರುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ತುಂಬಾ ಆಗಿರುತ್ತೆ ನಮಗೆ. ಆಲ್ಮೋಸ್ಟ್ ನಾವು ಪ್ರೆಗ್ನೆಂಟ್ ಆಗಿದ ತಕ್ಷಣ ನಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಚೇಂಜಸ್ ಸ್ಟಾರ್ಟ್ ಆಗುತ್ತೆ. ಮಗು ಆದಮೇಲೇನೂ ಅಷ್ಟೇ ತುಂಬಾ ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ನಾವು ಎಮೋಷ್ನಲಿ ಅಷ್ಟು ಫಿಟ್ ಆಗಿರಲ್ಲ, ಎಮೋಷ್ನಲಿ ಫಿಟ್ ಆಗಿರಲ್ಲ. Plus delivery pains, C section ಆಗಿರೋರ್ಗಂತೂ ತುಂಬಾ ಪೇಯ್ನ್ ಇರುತ್ತೆ. ಅವರು ಆ ಪೇಯ್ನಿಂದ ಹೊರಗಡೆ ಬಂದು ಎಗೇನ್ ಅವ್ರು ನಾರ್ಮಲ್ ಆಗೋಕ್ಕೆ it will take so much of time, ತುಂಬಾ ಟೈಮ್ ತಗೊಳುತ್ತೆ. ಇದಕ್ಕೆಲ್ಲ ನಾವು ಪ್ರಿಪೇರ್ ಆಗದೇ ಇರೋ ಕಾರಣ ನಮಗೆ ಏನಾದರೂ ಹೊಸದಾಗಿ ಆಗಿದ ತಕ್ಷಣ ಎಮೋಷ್ನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಫಿಸಿಕಲ್ ಪೇಯ್ನ್ ಆಗಿರ್ಬೋದು, ಮೆಂಟಲ್ ಇಶ್ಯೂಸ್ ಆಗಿರ್ಬೋದು, ಇದರಿಂದ ತುಂಬಾ ಡಿಪ್ರೆಸ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು, ನಾವು ಕಂಟಿನ್ಯೂಸ್ ಆಗಿ ಫೀಡ್ ಮಾಡಬೇಕು ಅನ್ನೋ ಒಂದು ಸಿಚುಯೇಷನಲ್ಲಿ ನಮಗೆ ನಿದ್ದೆ ಇರಲ್ಲ, ಸ್ಲೀಪ್ ನಮಗೆ ತುಂಬಾ ಚೆನ್ನಾಗಿ ಗೊತ್ತು. ನಾವು ನಾರ್ಮಲ್ ಡೇಸಲ್ಲೇ ನಮಗೆ ನಿದ್ದೆ ಇಲ್ಲ ಅಂದರೆ ನಾವು ನಾರ್ಮಲ್ ಆಗಿ ಇರಲ್ಲ, ನಮಗೇನು ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ, ನಾವು ವರ್ಕ್ ಮಾಡೋಕ್ಕಾಗಲ್ಲ. ಬಟ್ ಆ ಒಂದು ಟೈಮಲ್ಲಿ ಕಂಟಿನ್ಯೂಸ್ ಆಗಿ ನಾವು ಮಗುಗೆ ಫೀಡ್ ಮಾಡ್ತಾ ಇರಬೇಕಾಗುತ್ತೆ. ಟೂ ಅವರ್ಸ್ಗೊಂದ್ಸಲ ಎಬ್ಬರಿಸಿ ಮಗುನ ಫೀಡ್ ಮಾಡಬೇಕಾಗುತ್ತೆ, ನಿದ್ದೆ ಇರಲ್ಲ. ಸೊ ಎಲ್ಲ ಕಾರಣಗಳಿಂದ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಬರುತ್ತೆ. ಇದು ತುಂಬಾ ಕಾಮನ್. ನಾವು ಒಂದು ನಮ್ಗೆ ಯಾಕೆ ಇಷ್ಟೊಂದು ಪೋಸ್ಟ್ಪಾರ್ಟಮ್ ಬಗ್ಗೆ ಡಿಪ್ರೆಸ್ ಆಗ್ತೀವಿ ಅನ್ನೋದಿದ್ರೆ ನಾವು ಅದಕ್ಕೆ ಪ್ರಿಪೇರ್ ಆಗಿರಲ್ಲ ಅನ್ನೋದಷ್ಟೇ. ಸೊ ನಾವೇ ಅಲ್ಲ, ಯಾವುದೇ ಒಂದು ತಾಯಿ ಆಗಿರ್ಬೋದು ಇದಕ್ಕೆ ಪ್ರಿಪೇರ್ ಆಗಿರಲ್ಲ. ಸೊ ಹೇಗೆ ನಾವು ಇದರಿಂದ ಹೊರಗಡೆ ಬರಬಹುದು ಹಾಗಾದರೆ ಅಂತ ಹೇಳಿದ್ರೆ, ನಮಗೆ ಮೆಂಟಲ್ ಹೆಲ್ತ್, ಎಮೋಷ್ನಲ್ ಹೆಲ್ತ್ ತುಂಬಾ ಚೆನ್ನಾಗಿರಬೇಕು. ಇನ್ನೊಂದು ಒಂದು ನನಗೆ ಕಾಮನ್ ಆಗಿ ನಾನು ನೋಡಿರೋ ಥರ ಸಿಸೇರಿಯನ್ ಆಗೋರಿಗೆ ಇದನ್ನ ಹೇಳ್ತಾರೆ, ಸಿಸೇರಿಯನ್ ಅಲ್ವಾ, ಏನು ಬಿಡು, ನೋವಾಗಿರಲ್ಲ, ಸೊ ಜಸ್ಟ್ ಕಟ್ ಮಾಡಿ ಬೇಬಿನ ಎತ್ತಿರ್ತಾರೆ ಅಂತ. ನಾರ್ಮಲ್ ಡೆಲಿವರಿ ಎಷ್ಟು ಪೇಯ್ನ್ ಆಗುತ್ತೋ ಸಿಸೇರಿಯನ್ನು ಅಷ್ಟೇ ಪೇಯ್ನ್ಫುಲ್ ಆಗಿರುತ್ತೆ. ನಾರ್ಮಲ್ ಡೆಲಿವರಿಯಲ್ಲಿ ಮುಂಚೆ ಪೇಯ್ನ್ ಆಗುತ್ತೆ, ಬೇಬಿ ಹುಟ್ಟೋಕ್ಕಿಂತ ಮುಂಚೆ ಅವ್ರ ಪೇಯ್ನ ಅನುಭವಿಸಿರ್ತಾರೆ. ಬಟ್ ಸಿಸೇರಿಯನ್ ಆಗಿರೋರು ಬೇಬಿ ಆದಮೇಲೆ ಸೊ ಅಷ್ಟೇ ಪೇಯ್ನ್ ಆಗುತ್ತೆ. ಫಸ್ಟ್ ವಾಕ್, ಫಸ್ಟ್ ಪೀ ಆಗಿರ್ಬೋದು, ಇದೆಲ್ಲ ತುಂಬಾ ಪೇಯ್ನ್ಫುಲ್ ಆಗಿರುತ್ತೆ. ಅದು ಒಳಗಡೆ ಹೋಗಿ ಅದನ್ನು ಅನುಭವಿಸಿರೋರು ಮಾತ್ರನೇ ಗೊತ್ತಿರುತ್ತೆ. ಬಟ್ ಇದನ್ನು ಜಡ್ಜ್ಮೆಂಟ್ ಮಾಡಬೇಡಿ, ಸಿಸೇರಿಯನ್ ಅಂದರೆ ಈಸಿ, ನಾರ್ಮಲ್ ಅಂದರೆ it is ಕಷ್ಟ, ನಾರ್ಮಲಲ್ಲಿ ಎಷ್ಟು ನೋವು ತಿಂದಿರ್ತಾರೆ ಮಗುನ ಹೆರಕ್ಕೆ ಅಂತ. ಹಾಗೆಲ್ಲ ಏನೂ ಇಲ್ಲ. ಸಿಸೇರಿಯನಲ್ಲಿ ಮಗುನ ಹೆರಕ್ಕೆ ಕಷ್ಟಪಡದೆ ಇರ್ಬೋದು, ಬಟ್ ಮಗುನ ಹೆತ್ತ ಮೇಲೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ ಎಲ್ಲರೂ, ಅಷ್ಟೇ ಪೇಯ್ನ್ ಇರುತ್ತೆ. ಸೊ ಸ್ಟಿಚಸ್ಸು ಎಷ್ಟು ಪೇಯ್ನ್ ಬರುತ್ತೆ ಅಂದರೆ, ಸೊ ನಾರ್ಮಲ್ ಪೇಯ್ನ್ ಹೇಗಿರುತ್ತೋ ಸೊ ಇದೂ ಅಷ್ಟೇ ಈಕ್ವಲ್ ಆಗಿ ಇರುತ್ತೆ. ಅದನ್ನ ಜಡ್ಜ್ಮೆಂಟಲ್ ಮಾಡಬೇಡಿ. ನಾರ್ಮಲ್ ಆದರೂ ಅಷ್ಟೇ, ಸಿಸೇರಿಯನ್ ಆದರೂ ಅಷ್ಟೇ, ದಯವಿಟ್ಟು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇನ್ನೊಂದು, ನಮಗೆ ಎಮೋಷ್ನಲ್ ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಪೋಸ್ಟ್ ಪಾರ್ಟಮಲ್ಲಿ ಡೆಲಿವರಿ ಆದಮೇಲೆ ಎಮೋಷ್ನಲ್ ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಸೊ ಯಾರೇ ಕೇರ್ ಟೇಕರ್ಸ್ ಇದ್ರು ಜೊತೆಯಲ್ಲಿ ಅಥವಾ ಮನೆಯಲ್ಲಿ ಯಾರಾದರೂ ಇದ್ದರೆ, ದಯವಿಟ್ಟು ಅವ್ರಿಗೆ, ಹೊಸದಾಗಿ ತಾಯಿ ಆಗಿರೋಂಥವ್ರಿಗೆ ಸಪೋರ್ಟ್ ಮಾಡಿ. Every new mom is a student ನನ್ನ ಪ್ರಕಾರ. ಯಾವುದೇ ಒಂದು ಹೊಸದಾಗಿ ತಾಯಿ ಆಗಿರೋಂಥವ್ರಿಗೆ ಏನೂ ಗೊತ್ತಿರಲ್ಲ. ನಾವೀಗ ಮಗುನ ಹೇಗೆ ನಾವು ಎಲ್ ಕೆ ಜಿಯಿಂದ ಎ ಬಿ ಸಿ ಡಿಯಿಂದ ಕಲಿಸ್ತೀವೋ, ಖಂಡಿತ ಒಬ್ಬ ತಾಯಿನೂ ಸಹ ಎ ಬಿ ಸಿ ಡಿಯಿಂದನೂ ಕಲಿಬೇಕು. ಯಾವುದೇ ನಾವು ಪ್ರಿಪೇರ್ ಆಗಿರಲ್ಲ, ಮಗುನ ಹೇಗೆ ಸಾಕಬೇಕು ಅಂತ ಗೊತ್ತಿರಲ್ಲ, ಮಗು ಯಾಕೆ ಅಳ್ತಿದೆ ಅಂತ ಗೊತ್ತಿರಲ್ಲ, ನಾವು ಏನು ತಿಂದರೆ ಮಗುಗೆ ಏನಾಗಿರುತ್ತೆ ಅಂತ ಗೊತ್ತಿರಲ್ಲ. ದಯವಿಟ್ಟು ಇದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಸರೌಂಡಿಂಗಲ್ಲಿರೋರು ಯಾವುದೇ ಕಾರಣಕ್ಕೂ ತಾಯಿನ ಜಡ್ಜ್ ಮಾಡಬೇಡಿ. ಸೊ ಯಾಕೆ ನಾವು ಜಡ್ಜ್ ಮಾಡಬಾರ್ದು ಅಂತ ಹೇಳಿದ್ರೆ, ಅವ್ರಿಗೆ ಮೆಂಟಲ್ ಹೆಲ್ತ್ ತುಂಬಾನೇ ಇಂಪಾರ್ಟೆಂಟ್. ನೀವು ಯಾವಾಗ ಅವ್ರನ್ನ ಜಡ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ, ಅವರು ಮೆಂಟಲಿ ತುಂಬಾನೇ ಡಿಪ್ರೆಸ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲೇ ಮಗುಗೆ ಮತ್ತು ತಾಯಿಗೆ ಅಟ್ಯಾಚ್ಮೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನೊಂದು, ಕೆಲವೊಂದ್ಸಲ ಡಿಪ್ರೆಷನ್ ಯಾವ ಲೆವೆಲಿಗೆ ಹೋಗುತ್ತೆ ಅಂದರೆ, ಇದು ನನ್ನ ಮಗು, ಇದಕ್ಕೆ ನಾನು ಫೀಡ್ ಮಾಡಬೇಕು ಅನ್ನೋ ಒಂದು ಎಮೋಷನಲ್ ಕನೆಕ್ಷನ್ನೇ ಬರಲ್ಲ. This is very common, ಎಲ್ಲರಿಗೂ ಇದಾಗುತ್ತೆ, ನನಗೂ ಅಷ್ಟೇ. So I have to share honestly, one month almost ನನ್ನ ಬೇಬಿಗೆ ಒನ್ ಮಂತ್ ಆಗೋವರೆಗೂ ನನಗೆ ಆ ಎಮೋಷ್ನಲ್ ಕನೆಕ್ಷನ್ ನನಗೂ ಅಷ್ಟು ಬೇಗ ಬಂದಿಲ್ಲ. ಮಗು ಆಗಿದೆ, ಮಗು ಇದೆ, ನಾನು ಅದಕ್ಕೆ ಫೀಡ್ ಮಾಡಬೇಕು, ಫೀಡ್ ಮಾಡಬೇಕು ಅಷ್ಟೇ, ಇಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಬಟ್ ಯಾವಾಗ ನಮಗೆ ಸರೌಂಡಿಂಗಲ್ಲಿರೋರು ಸಪೋರ್ಟ್ ಮಾಡ್ತಾರೋ ಆಗ ತಾಯಿಗೆ ಮತ್ತು ಮಗುಗೆ ಕನೆಕ್ಷನ್ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪೋಸ್ಟ್ ಪಾರ್ಟಮಲ್ಲಿ ಹೊಸ ತಾಯಂದಿರನ್ನ ಕಾಡೋ ಇನ್ನೊಂದು ತುಂಬಾ ಕಾಡೋ ಅಂತಹ ಒಂದು ವಿಷಯ ಅಂದರೆ breast feeding, breast milk secretion. ಯಾಕೆ ಇದು ತುಂಬ ಇಂಪಾರ್ಟೆಂಟು ಅಂತ ಅಂದರೆ, ಮಗುಗೆ ಹಾಲು ಸಿಗ್ತಾ ಇದೆಯೋ ಇಲ್ವೋ, ಸರೌಂಡಿಂಗಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಗು ಏನೇ ವಿಷಯಕ್ಕೆ ಕ್ರ್ಯಾಂಕಿ ಆಗಿರಲಿ, ಮಗುಗೆ ಹಾಲು ಸಿಗ್ತಾ ಇದೆಯೋ ಇಲ್ವೋ, ನೀನು ಏನು ತಿಂತಾ ಇದೆಯೋ, ನೀನು ಏನು ಮಾಡ್ತಾ ಇದೆಯೋ ಅಂತಹ ಕೆಲವೊಂದು ಕಾಮನ್ ಆಗಿ ಬರೋಂತಹ ವಿಚಾರಗಳು. ಇದಕ್ಕೆ ಯಾರೂ ಅಷ್ಟೇ ಪೋಸ್ಟ್ ತಾಯಂದ್ರು ಯಾರ್ಯಾರು ಇರ್ತೀರೋ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಆಗಿನ ಕಾಲದಲ್ಲಿ ಬ್ರೆಸ್ಟ್ ಮಿಲ್ಕ್, ಹೌದು, ಬ್ರೆಸ್ಟ್ ಮಿಲ್ಕ್ ನಾವು ಕೊಡಲೇಬೇಕು ಮಗುಗೆ. ಒಂದು ವೇಳೆ ನಿಮ್ಮ ಹತ್ರ ಹಾಲು ಸೆಕ್ರೇಷನ್ನು ಸರಿಯಾಗಿ ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇದೆ ಅಂದರೆ ಯಾರೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಈಗ. ಯಾಕಂದರೆ ಫಾರ್ಮುಲಾ ಫೀಡಿಂಗ್ ಅಂತ ಇದೆ. ಫಾರ್ಮುಲಾ ಕೊಟ್ಟರು ಸೇಮ್, ತಾಯಿಯ ಎದೆ ಹಾಲಲ್ಲಿ ಎಷ್ಟು ನ್ಯೂಟ್ರಿಷನ್ಸ್ ಇದೆಯೋ ಫಾರ್ಮುಲಾ ಮಿಲ್ಕಲ್ಲೂ ಅಷ್ಟೇ ನ್ಯೂಟ್ರಿಷನ್ಸ್ ಇರುತ್ತೆ. ಇನ್ನೊಂದು ನಮ್ಮ ಸೊಸೈಟಿಯಲ್ಲಿರುವಂತಹ ಮಿತ್ ಏನಂದರೆ, ಫಾರ್ಮುಲಾ ಮಿಲ್ಕ್ ಕೊಡಬಾರ್ದು ಮಕ್ಕಳಿಗೆ ಅಂತ. ಅದು ಎಷ್ಟುವರೆಗೂ ಸರಿ, ಎಷ್ಟುವರೆಗೂ ತಪ್ಪು ಅಂತ ಅದು ನಾವೇ ಅನಲೈಸ್ ಮಾಡ್ಕೊಬೇಕು. ಈಗ ನಾವು ಆಲ್ಮೋಸ್ಟ್ ನೋಡಿದ್ರೆ ಸಿ ಸೆಕ್ಷನ್ ಆಗಿರೋರಿಗೆ ಅವ್ರಿಗೆ ಒನ್ ಡೇ ಕಂಪ್ಲೀಟ್ ಆಗಿ ಅವರು ರಿಕವರ್ ಆಗೋವರೆಗೂ ಅವ್ರಿಗೆ ಫೀಡ್ ಮಾಡೋಕ್ಕೆ ಆಗಲ್ಲ. ಸೊ ನನ್ನ ಕೇಸಲ್ಲೂ ಅಷ್ಟೇ, ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ one month one day almost ನಾನು ರಿಕವರ್ ಆಗಿ ಮಗುಗೆ ನಾನು ಫೀಡ್ ಮಾಡಿದ್ದೆ ಒನ್ ಆ್ಯಂಡ್ ಹಾಫ್ ಡೇ ಆದಮೇಲೆ. ನನಗೆ ಎದ್ದು ಕುತ್ಕೊಂಡು ನನಗೆ ನಡೆಯೋಕೆ ಆಗ್ತಿದೆ ಅಂದಮೇಲೆ ನಾನು ಫೀಡಿಂಗ್ ಸ್ಟಾರ್ಟ್ ಮಾಡಿದ್ದು. ಅಲ್ಲಿವರೆಗೂ ಮಗುಗೆ ಫಾರ್ಮುಲಾ ಫೀಡಿಂಗೇ ಕೊಡ್ತಿದ್ದಿದ್ದು. ಅದು ಹಾಸ್ಪಿಟಲಲ್ಲಿ ಪೀಡಿಯಾಟ್ರಿಕ್ ಅವರೇ ನನಗೆ ಸಜೆಸ್ಟ್ ಮಾಡಿದ್ದಿದ್ದು, ಫಾರ್ಮುಲಾ ಫೀಡಿಂಗ್ ಕೊಡಿ, ನೀವು ರಿಕವರ್ ಆಗೋವರೆಗೂ ಫಾರ್ಮುಲಾ ಫೀಡಿಂಗ್ ಕೊಡಿ ಅಂತ ಹೇಳಿ. ಡಾಕ್ಟರ್ಸು ಅವರಿಗೆ ಗೊತ್ತಿಲ್ಲದೆ ಎಲ್ಲ ಏನೂ ಕೊಡಲ್ಲ. ಫಾರ್ಮುಲಾ ಮಿಲ್ಕ್ ಕೊಡೋದ್ರಿಂದ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ನಾವು ಯಾವತ್ತೂ ಅಷ್ಟೇ ಪಾಸಿಟಿವ್ ಆಗಿ ಇರಬೇಕು. ಮಿಲ್ಕ್ ಸೆಕ್ರೇಷನ್ ಇನ್ಕ್ರೀಸ್ ಮಾಡ್ಕೊಳ್ಳೋಕ್ಕೆ ನಾವು ಏನೇನು ಟ್ರೈ ಮಾಡಬೇಕು ಅದನ್ನ ಎಲ್ಲನೂ ಟ್ರೈ ಮಾಡಬೇಕು. ಬಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಖಂಡಿತ ಫಾರ್ಮುಲಾ ಫೀಡ್ನ ಮಗುಗೆ ಕೊಡಬಹುದು. ಜಸ್ಟ್ ಸಿಂಪಲ್ ಆಗಿ ನಾವು ಮಿಲ್ಕ್ ಸೆಕ್ರೇಷನ್ ಆಗ್ತಿಲ್ಲ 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 ಅಂತ ಡಿಪ್ರೆಸ್ ಆಗೋ ಬದಲು ಮಗುಗೆ ಫಾರ್ಮುಲಾ ಫೀಡಿಂಗ್ ಅನ್ನೋ ಒಂದು ಆಪ್ಷನ್ ಇದೆ. ಅದನ್ನು ಅಷ್ಟೇ ಯಾರೆಲ್ಲ ಫ್ಯಾಮಿಲಿಯಲ್ಲಿ ಇರ್ತೀರೋ ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಮಿಲ್ಕ್ ಸೆಕ್ರೇಷನ್ ಆಗ್ತಿಲ್ಲ ಅಂದರೆ don't blame the mother, ಮದರ್ನ blame ಮಾಡಬೇಡಿ. ಮಿಲ್ಕ್ ಸೆಕ್ರೇಷನ್ ಅನ್ನೋದು ಹಾರ್ಮೋನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ತಗೊಳ್ಳೋಂಥ ಕೆಲವೊಂದು ಸಲ ನಾವು ತಗೊಳ್ಳೋಂಥ ಫುಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಫುಡ್ಡು ಬ್ಯಾಲೆನ್ಸ್ಡ್ ಆಗಿ ಇದ್ದೀವಿ, ನಾವು ಎಲ್ಲಾನು ತಗೋತಿದ್ದೀವಿ, ಸಪ್ಲಿಮೆಂಟ್ಸ್ನ ತಗೋತಿದ್ದೀವಿ, ಎಲ್ಲಾನು ಟ್ರೈ ಮಾಡ್ತಿದ್ದೀನಿ, ಆದರೂ ನನಗೆ ಮಿಲ್ಕ್ ಸೆಕ್ರೇಷನ್ ಆಗ್ತಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. It is not a problem of mother, ಅದು ಮದರ್ದು ಪ್ರಾಬ್ಲಮ್ ಅಲ್ಲ. ಯಾವುದೇ ತಾಯಿ ಆಗಿರಲಿ ಅವ್ರ ಮಗುಗೆ ಎದೆ ಹಾಲನ್ನ ಕುಡಿಸ್ಬಾರ್ದು ಅಥವಾ ಫಾರ್ಮುಲಾನೇ ಕೊಟ್ಟು ಸಾಕಬೇಕು ಅಂತ ಯಾರೂ ಅಂತ ಅನ್ಕೊಂಡಿರಲ್ಲ. ಬಟ್ ಮಿಲ್ಕ್ ಸೆಕ್ರೇಷನ್ ಆಗದೆ ಇದ್ದಾಗ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಪ್ರೆಷರ್ ಹಾಕ್ಬೇಡಿ, ನಿಮ್ಮ ಹತ್ರ ಹಾಲು ಸೆಕ್ರೇಟ್ ಆಗ್ತಾ ಇದೆಯಾ ಇಲ್ವಾ, ಎದೆ ಹಾಲು ಬರ್ತಾ ಇದೆಯಾ ಇಲ್ವಾ, ಎದೆ ಹಾಲನ್ನೇ ಕೊಡಬೇಕು ಮಗುಗೆ, ಇಲ್ಲಾಂದ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಭಯ ಪಡಿಸ್ಬೇಡಿ. ಯಾರೇ ಆಗ ಯಾರೇ ಆಗಿರಲಿ ಸಹ ಅವ್ರಿಗೆ ಭಯ ಪಡಿಸ್ಬೇಡಿ. ಜಸ್ಟ್ ಸಪೋರ್ಟ್ ಮಾಡಿ ಅವರಿಗೆ. ಫಾರ್ಮುಲಾ ಫೀಡ್ ಕೊಟ್ಟು ಲ್ಯಾಚ್ ಮಾಡಲಿ ಮಕ್ಕಳು. ಜಾಸ್ತಿ ಲ್ಯಾಚ್ ಮಾಡಿದಷ್ಟು ಮಿಲ್ಕ್ ಸೆಕ್ರೇಷನ್ ಜಾಸ್ತಿ ಆಗುತ್ತೆ. ಲ್ಯಾಚ್ ಮಾಡಿಸಿ ಆಗಲೂ ಮಗು ಇನ್ನೂ ಕ್ರ್ಯಾಂಕಿ ಆಗಿದೆ ಅಂತ ಅಂದಾಗ ನೀವು ಫಾರ್ಮುಲಾ ಫೀಡಿಂಗ್ನ ಕೊಡ್ಬೋದು. ಇದಕ್ಕೆ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ಸಿಟಿ ಸೈಡೆಲ್ಲ ಅರ್ಥ ಆಗುತ್ತೆ ಅವರಿಗೆ formula feeding it is very common ಅಂತ ಹೇಳಿ. ಬಟ್ ಇನ್ನೂ ಕೆಲವೊಂದು ಹಳ್ಳಿಗಳಲ್ಲಿ ಎಲ್ಲ ಫಾರ್ಮುಲಾ ಫೀಡಿಂಗ್ ಕೊಡಬಾರ್ದು, ಫಾರ್ಮುಲಾ ಫೀಡ್ ಕೊಟ್ಟರೆ ಅದಾಗುತ್ತೆ ಇದಾಗುತ್ತೆ ಅಂತ. ಸೊ ಈ ಒಂದು ಮಿತ್ನ ಯಾರೂ ಇಟ್ಕೋಬೇಡಿ. ಫಾರ್ಮುಲಾ ಫೀಡಿಂಗಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಈಗ ನಮಗೆ ಪೀಡಿಯಾಟ್ರಿಕ್ ಡಾಕ್ಟರ್ಸೇ ಹೇಳ್ತಾರೆ ಒಂದು ವರ್ಷದವರೆಗೂ ಮಗುಗೆ ಹಸು ಹಾಲನ್ನ ಕೊಡಬಾರ್ದು ಅಂತ ಹೇಳಿ. ಹಸು ಹಾಲನ್ನ ಕೊಡಬಾರ್ದು, ತಾಯಿ ಎದೆ ಹಾಲು ಸಿಗ್ತಾ ಇಲ್ಲ ಅಂತ ಅಂದಾಗ ಮಗು ಹಸ್ಕೊಂಡು ಇರೋದಕ್ಕಿಂತ ಫಾರ್ಮುಲಾ ಫೀಡಿಂಗ್ ಕೊಟ್ಟರೆ ಏನೂ ಪ್ರಾಬ್ಲಮ್ ಆಗಲ್ಲ. ಇದಕ್ಕೆ ದಯವಿಟ್ಟು ಹೊಸದಾಗಿ ಆಗಿರುವಂತಹ ತಾಯಂದಿರಿಗೆ ಸಪೋರ್ಟ್ ಮಾಡಿ. ಅವರಿಗೆ ಮಿಲ್ಕ್ ಸೆಕ್ರೇಷನ್ ಆಗದೇ ಇದ್ದಾಗ ಫಾರ್ಮುಲಾ ಫೀಡಿಂಗ್ ಕೊಡಬಹುದು ಓಕೆ ಅಂತ ಹೇಳಿ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡಿ. ದಯವಿಟ್ಟು ಬ್ಲೇಮ್ ಮಾಡಬೇಡಿ. ಪ್ರತಿಯೊಂದಕ್ಕೂ ತಾಯಿನೇ ರೀಸನ್ ಆಗಿರಲ್ಲ, ಅದನ್ನ ಎಲ್ಲರೂ ಅರ್ಥ ಮಾಡ್ಕೊಬೇಕಾಗಿರತ್ತೆ. ಮತ್ತೊಂದು ಪೋಸ್ಟ್ ಪಾರ್ಟಮಲ್ಲಿ ಇಂಪಾರ್ಟೆನ್ಸ್ ಇಂಪಾರ್ಟೆನ್ಸು ನಾವು ಏನು ಮಾಡ್ತೀವಿ ಥ್ರೂ ಔಟ್ the pregnancy ನಾವು ತಾಯಿಗೆ ಇಂಪಾರ್ಟೆನ್ಸ್ ಕೊಟ್ಟಿರ್ತೀವಿ, ತುಂಬ ಕೇರ್ ಮಾಡ್ತೀವಿ, ತುಂಬ ಅವ್ರಿಗೆ ಏನು ಬೇಕೋ ಇಷ್ಟವಾದನ್ನು ತಂದು ಕೊಟ್ಟಿರ್ತೀವಿ, ಅವ್ರ ಕೇರ್ ಕ್ರೇವಿಂಗ್ಸ್ ಏನು ಅಂತ ಕೇಳಿರ್ತೀವಿ, ಅವರೆಲ್ಲಾದರೂ ಹೋಗಬೇಕು ಅಂದರೆ ಕರ್ಕೊಂಡು ಹೋಗಿರ್ತೀವಿ. ಸಡನ್ನಾಗಿ ಪೋಸ್ಟ್ ಪಾರ್ಟಮಲ್ಲಿ ಏನಾಗುತ್ತೆ, ಡೆಲಿವರಿ ಆಗಿದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ, ತಾಯಿ ಮೇಲಿದ್ದಿದ್ದ ಅಷ್ಟೂ ಕೇರು ಮಗು ಮೇಲೆ ಟ್ರಾನ್ಸ್ಫರ್ ಆಗುತ್ತೆ. ಅದನ್ನು ತಾಯಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ದಯವಿಟ್ಟು ಸಪೋರ್ಟಿವ್ ಆಗಿರಿ. ಎಕ್ಸ್ಪೆಷಲಿ ಹಸ್ಬೆಂಡ್ಸು ಅಥವಾ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಅವರೆಲ್ಲ ತುಂಬಾ ಕೇರ್ ಮಾಡ್ತಿರ್ತಾರೆ ಹೊಸದಾಗಿ. ಅದರಲ್ಲಂತೂ ಫಸ್ಟ್ ಮಗು ಆಗ್ತಿದೆ ಅಂತ ಅಂದಿದ ತಕ್ಷಣ ಅಂತೂ ತುಂಬಾ ಹ್ಯಾಪಿಯಾಗಿರ್ತಾರೆ ಫ್ಯಾಮಿಲಿಯಲ್ಲಿ ಎಲ್ಲರೂ, ತುಂಬಾ ಕೇರ್ ಮಾಡಿರ್ತಾರೆ. ಸಡನ್ನಾಗಿ ಏನಾಗುತ್ತೆ, ಅದು ಮಗು ಮೇಲೆ ಅಷ್ಟು ಕೇರು ಹೋಗುತ್ತೆ. ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ತಾಯಿಗೆ, ಮಗುಗೆ ನೀವು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ತಾಯಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ಅವ್ರನ್ನ ಏನಕ್ಕೂ ಏನೂ ಅನ್ಬೇಡಿ. ಎಮೋಷ್ನಲಿ ತುಂಬ ಬ್ಯಾಲೆನ್ಸ್ಡಾಗಿ ತಾಯಿ ಇದ್ದರೆ ಮಾತ್ರನೇ ಮಗುನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಆಗೋದು. ಮಗುವೂ ನಮ್ಗೆ ಎಷ್ಟು ಇಂಪಾರ್ಟೆಂಟೋ ಆ ಮಗುವಿನ ತಾಯಿನೂ ಸಹ ಅಷ್ಟೇ ಇಂಪಾರ್ಟೆಂಟು. ಇದನ್ನು ಅಷ್ಟೇ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಹಸ್ಬೆಂಡ್ಸು ಈ ವಿಷಯದಲ್ಲಿ ತುಂಬಾ ಸಪೋರ್ಟಿವ್ ಆಗಿರಬೇಕು. ಅವ್ರ ಜೊತೆ ಇರಿ, ಅವ್ರ ಜೊತೆ ಕೂತ್ಕೊಳ್ಳಿ, ಮಾತಾಡಿ, ಟೈಮ್ ಸ್ಪೆಂಡ್ ಮಾಡಿ, ಅವ್ರಿಗೂ ಒಂದು ಪಾಸಿಟಿವ್ ಫೀಲ್ ಆಗುತ್ತೆ. ಅಲೋನ್ ಆಗಿ ಯಾವುದೇ ರೀತಿಯ ಯಾವುದೇ ರೀತಿಯಾಗಿ ನಾವು ಅಲೋನ್ನೆಸ್ನ ಫೀಲ್ ಮಾಡಿಸ್ಬಾರ್ದು ತಾಯಿಗೆ. ಜಸ್ಟ್ ತಾಯಿ ಮಗು, ತಾಯಿ ಮಗು ಅಥವಾ ಮಗು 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 ಅಂತ ಅನ್ಬೇಡಿ. ಮಗುಗೆ ಏನಾಗ್ತಿದೆ ಅಂತ ಖಂಡಿತ ತಾಯಿಗೂ ಗೊತ್ತಿರಲ್ಲ ಅಲ್ವಾ? ಅದಕ್ಕೆ ಅವ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಮಗುಗೆ, ತಾಯಿಗೂ ಸಹ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ಆಗ ತಾಯಿ ಎಮೋಷ್ನಲಿ ಬ್ಯಾಲೆನ್ಸ್ಡ್ ಆಗಿ ಇರ್ತಾರೆ.